ನಮಸ್ಕಾರ ವೀಕ್ಷಕರೇ. ರಾಜ್ಯದಲ್ಲಿ ಅಧಿಕಾರದಲ್ಲಿರೋದು ಕಾಂಗ್ರೆಸ್ ಸರ್ಕಾರ, ಆದರೆ ಹೆಚ್ಚು ಸದ್ದು ಮಾಡ್ತಿರೋದು ಮಾತ್ರ ಬಿಜೆಪಿ. ಲೋಕಸಭಾ ಚುನಾವಣೆಗೆ ರಾಜ್ಯದ ಬಿಜೆಪಿ ಟಿಕೆಟ್ ಘೋಷಣೆ ಆಗಿದೆ. ಈ ಒಂದು ಘೋಷಣೆಯ ಬೆನ್ನಲ್ಲೇ ಬಿಜೆಪಿಯಲ್ಲಿ ಭಾರಿ ಸಂಚಲನ ಮೂಡಿದೆ, ಸಾಕಷ್ಟು ಸದ್ದು ಮಾಡ್ತಾ ಇದೆ. ರಾಜ್ಯದ 20 ಕ್ಷೇತ್ರಗಳಿಗೆ ಬಿಜೆಪಿ ಎರಡನೇ ಪಟ್ಟಿಯಲ್ಲಿ ಟಿಕೆಟ್ ಅನ್ನು ಘೋಷಣೆ ಮಾಡಿದೆ. ಇದರ ಬೆನ್ನಲ್ಲೇ ನಿಧಾನವಾಗಿ ಭಿನ್ನಮತ ಕೂಡ ಶುರುವಾಗ್ತಾ ಇದೆ. ಹಾಗಾದ್ರೆ ಬಿಜೆಪಿಯಲ್ಲಿ ಬಂಡಾಯ ಏಳುತ್ತಾ? ರೆಬೆಲ್ ಆದ ನಾಯಕರೆಲ್ಲರೂ ಒಟ್ಟಿಗೆ ಸೇರಿ ಹೊಸ ತಂತ್ರಗಾರಿಕೆಯನ್ನ ಮಾಡ್ತಾರಾ? ಹೊಸ ಪಕ್ಷವನ್ನೇ ಕಟ್ಟಿಬಿಡ್ತಾರಾ? ಯಡಿಯೂರಪ್ಪನವರು ತಮ್ಮ ಸ್ವಾರ್ಥಕ್ಕೆ ರಾಜ್ಯ ಬಿಜೆಪಿಯನ್ನ ಬಲಿ ಕೊಡ್ತಿದ್ದಾರಾ? ಈ ಎಲ್ಲ ಪ್ರಶ್ನೆಗಳು ಚುನಾವಣಾ ಟಿಕೆಟ್ ಘೋಷಣೆ ಆಗ್ತಿದ್ದ ಹಾಗೆ ಚರ್ಚೆ ಆಗೋದಕ್ಕೆ ಶುರುವಾಗಿದೆ. ಬಂಡಾಯ ಏಳುವಂತಹ ನಿರೀಕ್ಷೆ ಇದ್ದರೂ ಸಹ ನರೇಂದ್ರ ಮೋದಿಯವರ ವಿರುದ್ಧವಾಗಿ ಬಂಡಾಯ ಎದ್ದವರು ಬಿಜೆಪಿಯಲ್ಲಿ ಉಳಿಯೋದಕ್ಕೆ ಸಾಧ್ಯನಾ ಅನ್ನೋ ಪ್ರಶ್ನೆ ಕೂಡ ಜೊತೆ ಜೊತೆಗೆ ಬರುತ್ತೆ. ಅಮಿತ್ ಶಾ ಬಂಡಾಯವನ್ನು ಮಟ್ಟ ಹಾಕೋದ್ರಲ್ಲಿ ಎತ್ತಿದ ಕೈ. ಇನ್ನು ನರೇಂದ್ರ ಮೋದಿಯವರಂತೂ ಇದ್ಯಾವುದನ್ನು ಕೇರೆ ಮಾಡೋದಿಲ್ಲ. ನರೇಂದ್ರ ಮೋದಿಯವರ ಮುಖವನ್ನು ನೋಡಿ ಮತ ಹಾಕುವಂತಹ ಮತದಾರರೇ ಬಿಜೆಪಿಯ ಪ್ಲಸ್ ಪಾಯಿಂಟ್. ಯಾಕಂದ್ರೆ ಯಾವುದೇ ಕ್ಷೇತ್ರದಲ್ಲಿ ಯಾವ ಅಭ್ಯರ್ಥಿಯನ್ನು ನಿಲ್ಲಿಸಿದ್ರು ಕೂಡ ಆತ ಬಿಜೆಪಿಯ ಅಭ್ಯರ್ಥಿ ಆಗಿದ್ರೆ ಸಾಕು, ಮತವನ್ನು ಹಾಕ್ತಾರೆ. ಇದು ಕಳೆದ ಚುನಾವಣೆಗಳಲ್ಲಿ ಪ್ರೂವ್ ಆಗ್ತಾ ಬಂದಿದೆ. ಹಾಗಾಗಿ ಬಿಜೆಪಿ ಹೈಕಮಾಂಡ್ಗೆ ಯಾರು ಬಂದ್ರು, ಯಾರಿದ್ರು, ಯಾರು ಪಕ್ಷದಲ್ಲಿ ಭಿನ್ನಮತ ಮಾಡಿದ್ರೂ ಸಹ ಯಾವುದೇ ರೀತಿಯಾದಂತಹ ತೊಂದರೆ ಇಲ್ಲ, ಅದಕ್ಕೆ ಕೇರೆ ಮಾಡೋದಿಲ್ಲ. ಆದರೆ ಒಂದು ವೇಳೆ ಇವರೆಲ್ಲರೂ ಸೇರಿ ಹೊಸ ಪಕ್ಷವನ್ನೇ ಕಟ್ಟಿಬಿಟ್ರೆ, ಅಂದರೆ ಬಿಜೆಪಿಯ ಹಿರಿಯ ನಾಯಕರು, ಬಿಜೆಪಿಯ ಪ್ರಭಾವಿ ನಾಯಕರು, ಬಿಜೆಪಿಯ ಫೈರ್ ಬ್ರ್ಯಾಂಡ್ ನಾಯಕರೆಲ್ಲರೂ ಒಂದಾಗಿ ಹೊಸ ಪಕ್ಷವನ್ನೇ ಏನಾದರೂ ಕಟ್ಟಿಬಿಟ್ರೆ ಖಂಡಿತವಾಗ್ಲೂ ಅದು ರಾಜ್ಯ ಬಿಜೆಪಿಗೆ ದೊಡ್ಡ ತಲೆನೋವಾಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಯಾಕಂದರೆ ರಾಜ್ಯದ ಪ್ರಭಾವಿ ನಾಯಕರಿಗೆ, ದೊಡ್ಡ ದೊಡ್ಡ ನಾಯಕರಿಗೇನೆ ಟಿಕೆಟ್ ಮಿಸ್ ಆಗಿರುವಂಥದ್ದು. ಬಿಜೆಪಿಯಲ್ಲಿ ಯಾವ ರೀತಿಯ ಪರಿಸ್ಥಿತಿ ಇದೆ ಅಂತ ಹೇಳಿದ್ರೆ ಸದ್ಯ ಒಂದು ಕಡೆ ಯಡಿಯೂರಪ್ಪನವರು ತಾನು ಅಂದುಕೊಂಡಿದ್ದನ್ನು ಮಾಡ್ತಾರೆ, ಸಾಧಿಸ್ತಾರೆ. ತಮಗೆ ಬೇಕಾದವರಿಗೆ ಯಾರ್ಯಾರಿಗೆ ಟಿಕೆಟನ್ನು ಕೇಳಿದ್ರೋ ಅದನ್ನು ಪಡೆದುಕೊಳ್ಳುವಲ್ಲಿ ಯಶಸ್ವಿ ಆಗಿದ್ದಾರೆ. ಆದರೆ ರಾಜ್ಯ ಬಿಜೆಪಿಯ ಉಳಿದ ನಾಯಕರ ಕಥೆ ಏನು? ಯಡಿಯೂರಪ್ಪನವರು ತಮ್ಮ ಹಠವನ್ನ, ಛಲವನ್ನ ಸಾಧಿಸೋದ್ರ ಜೊತೆಗೆ ರಾಜ್ಯ ಬಿಜೆಪಿಯನ್ನು ಒಡಿತಾ ಇದ್ದಾರಾ? BSY ತನ್ನ ಸ್ವಾರ್ಥಕ್ಕಾಗಿ, ತನ್ನ ಕುಟುಂಬವನ್ನ ಬೆಳೆಸೋದಕ್ಕೆ, ತನ್ನ ಹಿಂಬಾಲಕರನ್ನ ಅಥವಾ ಆಪ್ತರನ್ನ ಉಳಿಸ್ಕೊಳ್ಳೋದಕ್ಕಾಗಿ ಬೇರೆಯವರನ್ನ ಮಟ್ಟ ಹಾಕ್ತಿದ್ದಾರಾ? ಈ ರೀತಿಯ ಚರ್ಚೆಗಳು ಶುರುವಾಗಿದೆ. ಇದರ ಜೊತೆಗೆ ರಾಜ್ಯ ಬಿಜೆಪಿಯ ಒಂದು ಸ್ಫೋಟಕ ಸುದ್ದಿ ಇದೆ. ಈಗಾಗಲೇ ಟಿಕೆಟ್ ಮಿಸ್ ಆದಂತಹ ನಾಯಕರು, ಯಡಿಯೂರಪ್ಪನವರ ಮೇಲೆ ಅಸಮಾಧಾನ ಹೊಂದಿರುವಂತಹ ನಾಯಕರು ಈಗಾಗಲೇ ರೆಬೆಲ್ ಆಗಿದ್ದಾರೆ, ತೀವ್ರ ಅಸಮಾಧಾನವನ್ನು ಹೊರಹಾಕಿದ್ದಾರೆ. ಅವರು ಬಿಜೆಪಿಯಿಂದ ಹೊರಬಂದು ಹೊಸ ಪಕ್ಷವನ್ನು ಕಟ್ತಾರೆ ಅನ್ನುವಂತಹ ಬಿಸಿ ಬಿಸಿ ಸುದ್ದಿ ಚರ್ಚೆ ಆಗ್ತಾ ಇದೆ. ಬಿಜೆಪಿಗೆ ಅವರು ವಿರುದ್ಧವಾಗಿ ನಿಲ್ಲೋದಿಲ್ಲ, ಆದರೆ ರಾಜ್ಯದಲ್ಲಿ BSY ನಾಯಕತ್ವಕ್ಕೆ ಪರ್ಯಾಯವಾಗಿ ಇರುತ್ತೆ ಅನ್ನುವಂತಹ ಚರ್ಚೆಗಳು ಶುರುವಾಗಿದೆ. ಅದರಲ್ಲೂ ಪ್ರತಾಪ್ ಸಿಂಹ ಅವರಿಗೆ ಯಾವಾಗ ಟಿಕೆಟ್ ಮಿಸ್ ಆಯಿತೋ ಅದು ಇನ್ನೊಂದು ಹಂತಕ್ಕೆ ಹೋಗಿದೆ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಪ್ರತಾಪ್ ಸಿಂಹ ಅವರು ರಾಜ್ಯದಲ್ಲಿ ಅತಿ ಹೆಚ್ಚು ಆಕ್ಟಿವ್ ಇರುವಂತಹ ಸಂಸದರು. ಸಂಸದರಾಗಿ ಅವರು ಮಾಡುವಂತಹ ಕೆಲಸಗಳ ಬಗ್ಗೆ ಯಾವುದೇ ರೀತಿಯಾದಂತಹ ಅನುಮಾನ ಇಲ್ಲ.
ಬೇರೆ ರಾಜ್ಯದಲ್ಲಿ ಕೂಡ ಪ್ರತಾಪ್ ಸಿಂಹ ಅವರ ಬಗ್ಗೆ ಮಾತನಾಡ್ತಿದ್ದಾರೆ ಇವತ್ತು. ಜೊತೆಗೆ ಕ್ಷೇತ್ರದಲ್ಲಿ ಬಹಳ ಒಳ್ಳೆಯ ಹೆಸರಿದೆ. ರಾಜ್ಯದಲ್ಲಿ ಕ್ರಿಯಾಶೀಲ ಸಂಸದರು ಯಾರು ಅಂತ ಕೇಳಿದ್ರೆ ಪ್ರತಾಪ್ ಸಿಂಹ ಅವರ ಹೆಸರು ಮೊದಲು ಬರುತ್ತೆ. ಸಂಸದರ ನಿಧಿಯನ್ನು ಬಳಕೆ ಮಾಡುವ ವಿಚಾರದಲ್ಲಿ ಆಗಿರ್ಬೋದು, ಕ್ಷೇತ್ರದಲ್ಲಿ ಓಡಾಡಿಕೊಂಡು ಕ್ರಿಯಾಶೀಲವಾಗಿ ಕೆಲಸ ಮಾಡುವಂತಹ ವಿಚಾರದಲ್ಲಿ ಆಗಿರಬಹುದು, ಹಾಗೆ ಅವರು ರಾಜ್ಯದಲ್ಲಿ ಪ್ರಸಿದ್ಧಿಯನ್ನು ಪಡೆದಿರೋದಾಗಿರಬಹುದು, ಎಲ್ಲದರಲ್ಲೂ ಪ್ರತಾಪ್ ಸಿಂಹ ಅವರು ಮುಂದಿದ್ದಾರೆ. ಆದರೂ ಅವರಿಗೆ ಟಿಕೆಟ್ ಅನ್ನು ಕೊಡಲಿಲ್ಲ. ಆಗ ಅವರ ಪರವಾಗಿ ಒಂದಷ್ಟು ಅಭಿಮಾನಿಗಳು ನಿಂತುಕೊಳ್ತಾರೆ. ನೀವು ಪಕ್ಷವನ್ನು ಕಟ್ಟಿ, ಬೇರೆ ಪಕ್ಷವನ್ನು ಕಟ್ಟಿ ರಾಜ್ಯದಲ್ಲಿ ನೀವು ಬೆಳೆಯಬಹುದು, ನಾವು ನಿಮ್ಮ ಜೊತೆಗೆ ನಿಂತ್ಕೊಳ್ತೀವಿ ಅನ್ನುವಂತಹ ಭರವಸೆಯನ್ನು ನೀಡ್ತಿದ್ದಾರೆ. ಬೇರೆ ಬೇರೆ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳಲ್ಲಿ ಟ್ವೀಟ್ ಮಾಡುವ ಮೂಲಕವಾಗಿ, ಕಮೆಂಟ್ ಮಾಡುವ ಮೂಲಕವಾಗಿ ಪ್ರತಾಪ್ ಸಿಂಹ ಅವರಿಗೆ ಬೆಂಬಲವನ್ನು ಸೂಚಿಸುತ್ತಿದ್ದಾರೆ. ಇನ್ನು ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಕಳೆದ ಒಂದಷ್ಟು ವರ್ಷಗಳಿಂದ BSY ವಿರುದ್ಧವಾಗಿ ರೆಬೆಲ್ ಆಗಿರುವಂತಹ ನಾಯಕರು. ಈ ಮೊದಲೇ ಅವರು ರಾಜ್ಯದಲ್ಲಿ ಯಡಿಯೂರಪ್ಪನವರ ಏಕಚಕ್ರಾಧಿಪತ್ಯವನ್ನ ಬಿಜೆಪಿಯಲ್ಲಿ ಪ್ರಶ್ನಾತೀತ ನಾಯಕನಾಗಿ ಯಡಿಯೂರಪ್ಪ ಅವರು ಬೆಳೆದಿರುವುದನ್ನು ವಿರೋಧಿಸಿಕೊಂಡು ಬಂದವರಲ್ಲಿ ಲಿಂಗಾಯತ ನಾಯಕರಾಗಿರುವಂತಹ ಬಸವನಗೌಡ ಪಾಟೀಲ್ ಯತ್ನಾಳ್ ಕೂಡ ಒಬ್ಬರು. ಬಿಜೆಪಿಯಲ್ಲಿ ಅವರು ಯಾವುದಾದ್ರೂ ಒಂದು ಅಸಮಾಧಾನವನ್ನು ಹೊರಹಾಕ್ತಲೇ ಇರ್ತಾರೆ. ಅವರನ್ನು ಸಮಾಧಾನಪಡಿಸೋದಕ್ಕೆ ಬಿಜೆಪಿಯ ರಾಜ್ಯದ ಹಿರಿಯ ನಾಯಕರಿಗೆ ಸಾಧ್ಯವಾಗಿಲ್ಲ. ಕಟ್ಟರ್ ಹಿಂದುತ್ವವಾದಿ ಆಗಿರುವಂತಹ ಅವರು ಬಿಜೆಪಿಯ ಫೈರ್ ಬ್ರಾಂಡ್ ನಾಯಕ, ಆಗಾಗ ಸಿಡಿದೇಳ್ತಾನೆ ಇರ್ತಾರೆ. ರಾಜ್ಯದಲ್ಲಿ ಒಂದು ದೊಡ್ಡ ಬಂಡಾಯ ಎದ್ದಿದ್ದೇ ಆದಲ್ಲಿ ಯಾವುದೇ ಕ್ಷಣದಲ್ಲಿ ಯತ್ನಾಳ್ ಅವರು ಪ್ರತ್ಯೇಕವಾಗಿ ತಾನು ಕೂಡ ಒಂದು ಪಕ್ಷವನ್ನು ಕಟ್ಟಿ ಹೊರಗಿನಿಂದ ನರೇಂದ್ರ ಮೋದಿಜಿಯವರಿಗೆ ಹಾಗೆ ಬಿಜೆಪಿಗೆ ಬೆಂಬಲ ಕೊಡೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಅವರ ಉದ್ದೇಶ ಒಂದೇ, ಯಡಿಯೂರಪ್ಪ ಅವರ ನಾಯಕತ್ವದಲ್ಲಿ ಅವರ ಅಡಿಯಲ್ಲಿ ಮುಂದುವರಿಯೋದಕ್ಕೆ ಕೊಂಚವೂ ಇಷ್ಟ ಇಲ್ಲ. ಅವರ ನಾಯಕತ್ವದಲ್ಲಿ ನಾವು ಕೆಲಸವನ್ನು ಮಾಡೋದಿಲ್ಲ. ಅವರ ನಾಯಕತ್ವ ಇರುವಂಥದ್ದು ಕೇವಲ ಅವರ ಮಗನನ್ನು ಸಂಸದ ಮಾಡೋದಕ್ಕೆ, ಮಗನನ್ನು ರಾಜ್ಯಾಧ್ಯಕ್ಷನಾಗಿ ಮಾಡೋದಕ್ಕೆ, ಅವರಿಗೆ ಯಾರು ಬೆಂಬಲವನ್ನು ಕೊಡ್ತಾರೆ ಅವರ ಆಪ್ತರನ್ನು ಬೆಳೆಸೋದಕ್ಕಷ್ಟೇ ಅವರ ನಾಯಕತ್ವ ಸೀಮಿತ ಆಗಿದೆ ಅನ್ನೋದು ಯತ್ನಾಳ್ ಅವರ ಅಭಿಪ್ರಾಯ. ಅದೇ ಪ್ರಕಾರವಾಗಿ ಯಡಿಯೂರಪ್ಪ ಅವರು ತಮ್ಮ ಆಪ್ತರೆಲ್ಲರಿಗೂ ಟಿಕೆಟ್ ಗಿಟ್ಟಿಸಿಕೊಳ್ಳೋದ್ರಲ್ಲಿ ಯಶಸ್ವಿಯಾಗಿದ್ದಾರೆ. ಉದಾಹರಣೆಗೆ ಶೋಭಾ ಕರಂದ್ಲಾಜೆ ಅವರಾಗಿರ್ಬೋದು, ಬೊಮ್ಮಾಯಿ ಅವರಾಗಿರ್ಬೋದು, ಪುತ್ರ ರಾಘವೇಂದ್ರ ಆಗಿರ್ಬೋದು. ಅವರ ಬಳಗದಲ್ಲಿ ಯಾರ್ಯಾರೆಲ್ಲ ಗುರುತಿಸ್ಕೊಂಡಿದ್ದಾರೆ ಅವರೆಲ್ಲರಿಗೂ ಟಿಕೆಟ್ ಸಿಕ್ಕಿದೆ. ಮತ್ತೊಂದು ಕಡೆ ವಿರೋಧಿ ಬಣವನ್ನ ಮಟ್ಟ ಹಾಕೋದ್ರಲ್ಲೂ ಯಡಿಯೂರಪ್ಪನವರು ಯಶಸ್ವಿ ಆಗಿದ್ದಾರೆ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಅವರು ಯಾರಿಗೆ ಬೇಡ ಅಂದ್ರೋ ಅವರೆಲ್ಲರಿಗೂ ಟಿಕೆಟ್ ಮಿಸ್ ಆಗಿದೆ. ಅದರಲ್ಲಿ ನಮಗೆ ಪ್ರಮುಖವಾಗಿ ಕಾಣಿಸ್ತಾ ಇರೋದು ಯಾರು? ಪ್ರತಾಪ್ ಸಿಂಹ. ಒಂದು ವೇಳೆ ಪ್ರತಾಪ್ ಸಿಂಹ ಅವರು ಬಿಜೆಪಿಯಿಂದ ಹೊರಬಂದಿದ್ದೇ ಆದಲ್ಲಿ ಪ್ರತ್ಯೇಕವಾಗಿ ಒಂದು ಪಕ್ಷವನ್ನು ಮಾಡೋದಕ್ಕೆ ಈಗಾಗಲೇ ಒಂದು ದೊಡ್ಡ ತಂಡ ರೆಡಿಯಾಗಿದೆ. ನಿಮ್ಮ ಜೊತೆಗೆ ನಾವು ನಿಲ್ತೀವಿ, ನಿಮ್ಮ ನಾಯಕತ್ವದಲ್ಲಿ ನಾವು ಕೆಲಸವನ್ನ ಮಾಡ್ತೀವಿ ಅನ್ನುವಂತಹ ಕಾರ್ಯಕರ್ತರು ಪ್ರತಾಪ್ ಸಿಂಹ ಅವರ ಜೊತೆಗೆ ನಿಂತಿದ್ದಾರೆ. ಇನ್ನು ಮತ್ತೊಬ್ಬ ಬಂಡಾಯ ನಾಯಕನಾಗಿ ರೂಪುಗೊಳ್ಳಬಹುದಾದಂತಹ ಸಾಧ್ಯತೆ ಕಾಣಿಸ್ತಾ ಇರೋದು ಬಿಜೆಪಿಯ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಾಗಿದ್ದ CT ರವಿಯವರು. ಉಡುಪಿ ಚಿಕ್ಕಮಗಳೂರು ಭಾಗದಿಂದ ಲೋಕಸಭಾ ಕ್ಷೇತ್ರಕ್ಕೆ ಪ್ರಬಲ ಟಿಕೆಟ್ ಆಕಾಂಕ್ಷಿಯಾಗಿದ್ದರು. ಶೋಭಾ ಕರಂದ್ಲಾಜೆ ಅವರಿಗೆ ಟಿಕೆಟ್ ಕೊಡಬಾರ್ದು ಅಂತ ಹೇಳಿ ಅಭಿಯಾನವನ್ನು ಶುರು ಮಾಡಿಸಿದ್ದೇ CT ರವಿಯವರು ಅನ್ನುವಂತಹ ಮಾತಿದೆ. ಹೀಗಾಗಿ ಚಿಕ್ಕಮಗಳೂರಿನಲ್ಲಿ ದೊಡ್ಡ ಮಟ್ಟದಲ್ಲಿಯೇ ಸೌಂಡ್ ಮಾಡಿದ್ರು, ಒಂದಷ್ಟು ವಿರೋಧವನ್ನು ಎಬ್ಬಿಸಿದ್ರು. ಎಷ್ಟೇ ಪ್ರಯತ್ನ ಮಾಡಿದ್ರೂ ಸಹ ಅಂತಿಮವಾಗಿ ಅವರಿಗೂ ಸಹ ಟಿಕೆಟ್ ಮಿಸ್ ಆಯಿತು. ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ಟಿಕೆಟನ್ನು ಕೇಳಿದ್ರು, ಅಲ್ಲೂ ಕೂಡ ಕೊಡಲಿಲ್ಲ.
ಮತ್ತೊಂದು ಕಡೆ ಬೆಂಗಳೂರು ಉತ್ತರ ಕೊಟ್ಟರು ಕೂಡ ಪರವಾಗಿಲ್ಲ ಅನ್ನುವ ರೀತಿಯಲ್ಲಿ ಅವರು ಇದ್ದರು. ಆದರೂ ಕೂಡ ಆ ಒಂದು ಕ್ಷೇತ್ರವನ್ನು ಕೂಡ ಬಿಟ್ಕೊಡ್ಲಿಲ್ಲ. ಇನ್ನು ಅವರಿಗೆ ಚಿಕ್ಕಬಳ್ಳಾಪುರದಲ್ಲಿ ನಿಂತ್ಕೊಳ್ಳಿ ಅಂತ ಹೇಳಿದ್ರಂತೆ. ಅದಕ್ಕೆ CT ರವಿಯವರು ಚಿಕ್ಕಬಳ್ಳಾಪುರದಲ್ಲಿ ನಿಲ್ಲೋದಿಲ್ಲ ಅಂತ ಹೇಳಿದ್ದಾರೆ. ಅಲ್ಲಿಗೆ ಅವರಿಗೆ ಟಿಕೆಟ್ ಮಿಸ್ ಆಗುತ್ತೆ. ಬೆಂಗಳೂರು ಉತ್ತರ ಕೊಟ್ಟಿದ್ರು CT ರವಿಯವರು ಅಲ್ಲಿಂದ ಸ್ಪರ್ಧಿಸ್ತಾ ಇದ್ರು. ಯಾಕಂದರೆ ಒಕ್ಕಲಿಗರ ಪ್ರಾಬಲ್ಯ ಇರುವಂತಹ ಕ್ಷೇತ್ರ ಅದು. ಆದರೆ ಯಡಿಯೂರಪ್ಪ ಅವರ ಬಳಗದಲ್ಲಿ ಇರುವಂತಹ ಶೋಭಾ ಕರಂದ್ಲಾಜೆ ಅವರಿಗೆ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ಬಂದಂತಹ ವಿರೋಧವನ್ನು ನೋಡಿ ಅಲ್ಲಿ ಅವರಿಗೆ ಟಿಕೆಟ್ ಮಿಸ್ ಆದರೂ ಸಹ ಬೆಂಗಳೂರು ಉತ್ತರದಲ್ಲಿ ಟಿಕೆಟನ್ನು ಗಿಟ್ಟಿಸ್ಕೊಳ್ಳೋದ್ರಲ್ಲಿ ಯಶಸ್ವಿ ಆಗ್ತಾರೆ. ಅಂದರೆ ಯಡಿಯೂರಪ್ಪ ಅವರ ಆಪ್ತ ಬಳಗದಲ್ಲಿ ಟಿಕೆಟ್ ಮಿಸ್ ಆದರೂ ಸಹ ಮತ್ತೊಂದು ಕಡೆ ಸಿಕ್ಕಿದೆ. ಇಲ್ಲಿಯೂ ಕೂಡ CT ರವಿ ಅವರಿಗೆ ಟಿಕೆಟ್ ಮಿಸ್ ಆಗೋದಕ್ಕೆ ಒಂದು ಕಾರಣ ಇದೆ ಅನ್ನೋದನ್ನು ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಈ ಹಿಂದೆ ವಿಧಾನಸಭಾ ಟಿಕೆಟ್ ಹಂಚಿಕೆ ವಿಚಾರದಲ್ಲಿ CT ರವಿಯವರು ಒಂದು ಎಡವಟ್ಟನ್ನು ಮಾಡಿಕೊಂಡಿದ್ರು. BSY ವಿರುದ್ಧವಾಗಿ ಒಂದು ಹೇಳಿಕೆಯನ್ನು ನೀಡಿದ್ರು. ಕಿಚನ್ ಕ್ಯಾಬಿನೆಟ್, ಕಿಚನ್ನಲ್ಲಿ ಟಿಕೆಟ್ ನಿರ್ಧಾರ ಆಗೋದಿಲ್ಲ ಅನ್ನುವಂತೆ ಮಾತನಾಡಿ ಎಡವಟ್ಟನ್ನು ಮಾಡಿಕೊಂಡಿದ್ರು. ಇದೇ ಕಾರಣಕ್ಕೆ ಯಡಿಯೂರಪ್ಪ ಅವರು ಚಿಕ್ಕಮಗಳೂರಿನಲ್ಲಿ ಚುನಾವಣಾ ಪ್ರಚಾರಕ್ಕೂ ಹೋಗಲಿಲ್ಲ. ಅಲ್ಲಿ ಚಿಕ್ಕಮಗಳೂರು ಭಾಗದಲ್ಲಿ ಒಕ್ಕಲಿಗ ಅಲ್ಲದೆ ಲಿಂಗಾಯತ ಮತಗಳು ಹೆಚ್ಚಿದ್ರೂ ಸಹ ಬಿಜೆಪಿಗೆ ಅದನ್ನು ಮತಗಳಾಗಿ ಪರಿವರ್ತಿಸೋದಕ್ಕೆ ಯಡಿಯೂರಪ್ಪ ಅವರು ಅಲ್ಲಿಗೆ ಹೋಗಲಿಲ್ಲ. ಹೀಗಾಗಿ ಕಾಂಗ್ರೆಸ್ನ HD ತಮ್ಮಯ್ಯ ಅವರು ಅಲ್ಲಿ ಗೆಲ್ಲೋದಕ್ಕೆ ಸುಲಭ ಆಗುತ್ತೆ. ಆನಂತರದಲ್ಲಿ HD ತಮ್ಮಯ್ಯ ಅವರು ಸಹ ಒಂದು ವೇದಿಕೆಯಲ್ಲಿ ಯಡಿಯೂರಪ್ಪ ಅವರನ್ನು ಹಾಡಿ ಹೊಗಳ್ತಾರೆ. ಹೀಗಾಗಿ ಲಿಂಗಾಯತ ಮತಗಳು ಬೇರೆ ಕಡೆಗೆ ಹೋಗಿ CT ರವಿಯವರು ಸೋಲಿಗೆ ಪ್ರಮುಖ ಕಾರಣರಾಗ್ತಾರೆ ಯಡಿಯೂರಪ್ಪ ಹಾಗೆ ಮಗ ವಿಜಯೇಂದ್ರ ಅವರು. ಹೀಗಾಗಿ ಸ್ವಲ್ಪ ಮಟ್ಟಿಗೆ CT ರವಿಯವರಿಗೆ ಯಡಿಯೂರಪ್ಪ ಅವರ ಮೇಲೆ ಬೇಸರ ಇರುತ್ತೆ. ಆದರೂ ಸಹ ಯಡಿಯೂರಪ್ಪ ಅವರನ್ನು ಭೇಟಿಯಾಗಿ ಅವರ ಕಾಲಿಗೆ ಬಿದ್ದು ಬಂದಿದ್ರು. ಅದು ಬಿಜೆಪಿಯ ರಾಜ್ಯಾಧ್ಯಕ್ಷರು ಯಾರಾಗಬೇಕು ಅನ್ನುವಂತಹ ಚರ್ಚೆ ಸಂದರ್ಭದಲ್ಲಿ ಏನಾದರೂ ಬಿಜೆಪಿಯ ರಾಜ್ಯಾಧ್ಯಕ್ಷ ಆಗಬಹುದೇನೋ ಆ ಒಂದು ಲೆಕ್ಕಾಚಾರದಲ್ಲಿ CT ರವಿಯವರು ಇರ್ತಾರೆ. ಆದರೆ ಅಂತಿಮವಾಗಿ ಆ ಒಂದು ಪಟ್ಟ ಯಡಿಯೂರಪ್ಪ ಅವರ ಪುತ್ರ BY Vijayendra ಅವರಿಗೆ ಸಿಗುತ್ತೆ. ಆ ಒಂದು ವಿಚಾರದಲ್ಲೂ ಸಹ CT ರವಿ ಅವರಿಗೆ ಬೇಸರ ಉಂಟಾಗುತ್ತೆ. ಹಾಗೆ ಬಿಜೆಪಿಯಲ್ಲಿ ಅವರಿಗೆ ಒಂದು ರೀತಿ ಮೋಸ ಆಯಿತು ಅಂತ ಹೇಳಿ ಅವರ ಆಪ್ತರು ಹಾಗೆ ಅವರ ಬೆಂಬಲಿಗರು ಹೇಳ್ತಾರೆ. ಇವೆಲ್ಲವನ್ನ ಒಟ್ಟಾಗಿ ನೋಡೋದಾದರೆ ಬಿಜೆಪಿಯಲ್ಲಿ ಕಟ್ಟರ್ ಹಿಂದುತ್ವವಾದಿಗಳಿಗೆ, ಹಿಂದುತ್ವದ ಕಾರ್ಯಕರ್ತರಿಗೆ ಬಹಳಷ್ಟು ಅನ್ಯಾಯ ಆಗ್ತಾ ಇರೋದು ಬಹಳ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಯಾಕಂತ ಹೇಳಿದ್ರೆ ಪ್ರತಾಪ್ ಸಿಂಹ ಅವರು ಬಿಜೆಪಿಯ ಕಟ್ಟರ್ ಹಿಂದುತ್ವವಾದಿ, ಮತ್ತೊಂದು ಕಡೆ CT ರವಿ ಅವರು ಸಹ ಕಟ್ಟರ್ ಹಿಂದುತ್ವವಾದಿ. ಬಿಜೆಪಿಯ ಆತ್ಮವೇ ಹಿಂದುತ್ವ, ಆದರೆ ಅವರಿಗೆ ಟಿಕೆಟ್ ಇಲ್ಲ. ಇನ್ನು ಉತ್ತರ ಕನ್ನಡ ಭಾಗದಲ್ಲಿ ಯತ್ನಾಳ್ ಅವರು ಸಹ ಕಟ್ಟರ್ ಹಿಂದುತ್ವವಾದಿ. ಅವರಿಗೆ ವಿಧಾನಸಭೆಯಲ್ಲಿ ವಿರೋಧ ಪಕ್ಷದ ನಾಯಕನ ಸ್ಥಾನವನ್ನು ಕೊಡಬೇಕಾಗಿತ್ತು, ಅದನ್ನು ಕೊಡಲಿಲ್ಲ. ಯಾಕಂದ್ರೆ ತನ್ನ ಮಗನಿಗೆ ರಾಜ್ಯಾಧ್ಯಕ್ಷ ಸ್ಥಾನವನ್ನು ಕೊಟ್ಟು ಅಲ್ಲಿ ಲಿಂಗಾಯತರಿಗೆ ಒಂದು ಪ್ರಮುಖ ಹುದ್ದೆಯನ್ನು ಕೊಟ್ಟಿದ್ರಿಂದ ಇನ್ನೊಂದು ಕಡೆ ವಿರೋಧ ಪಕ್ಷದ ನಾಯಕನ ಸ್ಥಾನವನ್ನು ಮತ್ತೊಬ್ಬ ಲಿಂಗಾಯತರಿಗೆ ಕೊಡೋದಕ್ಕೆ ಸಾಧ್ಯವಿಲ್ಲ ಅಂತ ಹೇಳಿ ತಂತ್ರಗಾರಿಕೆಯನ್ನು ಮಾಡಿ BS Yeddyurappa ನವರು ಅಲ್ಲೂ ಸಹ ಅವರನ್ನು ಹೊಡೆದು ಹಾಕ್ತಾರೆ. ಅಂತಿಮವಾಗಿ ಯತ್ನಾಳ್ ಅವರಿಗೆ ವಿರೋಧ ಪಕ್ಷದ ನಾಯಕನ ಸ್ಥಾನವನ್ನು ಸಿಗದೇ ಇರೋ ಹಾಗೆ ಮಾಡಿದ್ರು. ಒಟ್ಟಾರೆಯಾಗಿ ತನಗೆ ಯಾರೆಲ್ಲ ವಿರೋಧಿಗಳು ಇದ್ರೋ, ತನ್ನನ್ನು ಯಾರೆಲ್ಲ ಪ್ರಶ್ನೆ ಮಾಡ್ತಾ ಇದ್ರು ಅವರೆಲ್ಲರನ್ನ ಮಟ್ಟ ಹಾಕುವಂತಹ ಕೆಲಸವನ್ನ ಅಧಿಕಾರದಲ್ಲಿ ಇಲ್ಲದೇ ಇದ್ರೂ ಸಹ ಯಡಿಯೂರಪ್ಪ ಅವರು ಮಾಡಿದ್ದಾರೆ. ಇನ್ನು ಮತ್ತೊಂದು ಉದಾಹರಣೆ ಅಂತ ಹೇಳಿದ್ರೆ, ಇದೇ ರೀತಿಯಲ್ಲಿ ಹಿಂದುತ್ವದ ಏನು ಮೂಲದಿಂದ ಹಿಂದುತ್ವವನ್ನೇ ಆಶಯವಾಗಿಸಿಕೊಂಡು ಬರ್ತಾ ಇದ್ದಂತಹ ಅರುಣ್ ಕುಮಾರ್ ಪುತ್ತಿಲ ಅವರಿಗೂ ಬಿಜೆಪಿಯಿಂದ ಒಂದು ರೀತಿಯಲ್ಲಿ ಮೋಸ ಆಗುತ್ತೆ. ಅವರು ಸಹ ಬಂಡಾಯವನ್ನು ಎದ್ದು ಪುತ್ತೂರಿನಲ್ಲಿ ಬಿಜೆಪಿ ವಿರುದ್ಧವಾಗಿ ನಿಂತ್ಕೊಳ್ತಾರೆ. ಹೀಗಾಗಿ ಪುತ್ತೂರಿನಲ್ಲಿ ಬಿಜೆಪಿ ಸೋಲನ್ನು ಕಾಣಬೇಕಾಗುತ್ತೆ. ಹೀಗಾಗಿನೇ ಹಿಂದುತ್ವದ ಕಾರ್ಯಕರ್ತರಿಗೆ ರಾಜ್ಯ ಬಿಜೆಪಿಯಲ್ಲಿ ಹಿಂದುತ್ವದ ನಾಯಕರಿಗೆ, ಹಿಂದುತ್ವ ಪ್ರತಿಪಾದನೆ ಮಾಡುವವರಿಗೆ ಯಾವುದೇ ಸ್ಥಾನಮಾನ ಸಿಗ್ತಿಲ್ಲ, ಆದರೆ ಹಿಂದುತ್ವವನ್ನು ಮಾತ್ರ ಚೆನ್ನಾಗಿ ಬಳಸ್ಕೊಳ್ತಿದ್ದಾರೆ ಅನ್ನುವಂತಹ ಚರ್ಚೆ ಶುರುವಾಗಿದೆ. ಇದೇ ವಿಚಾರ ಈಗ ಲೋಕಸಭಾ ಚುನಾವಣೆಯ ಟಿಕೆಟ್ ಹಂಚಿಕೆಯ ನಂತರದಲ್ಲಿ ಇನ್ನೊಂದು ಹಂತಕ್ಕೆ ಹೋಗಿದೆ. ಅವರ ಆಪ್ತರಿಗೆ, ಲಿಂಗಾಯತ ಬಳಗಕ್ಕೆ ಟಿಕೆಟನ್ನು ನೀಡ್ತಿದ್ದಾರೆ. ಹೀಗಾಗಿ ಲಿಂಗಾಯತರು ವರ್ಸಸ್ ಹಿಂದುತ್ವ, ಯಡಿಯೂರಪ್ಪ ವರ್ಸಸ್ ಹಿಂದುತ್ವ, ಈ ರೀತಿಯ ಚರ್ಚೆಗಳು ಶುರುವಾಗಿದೆ. ಒಂದು ಕಡೆ ವಿಧಾನಸಭಾ ಚುನಾವಣೆಯಲ್ಲೂ ಸಹ ತಮಗೆ ಬೇಕಾದವರಿಗೆ ಟಿಕೆಟನ್ನು ಕೊಡ್ತಾರೆ, ಬಿಜೆಪಿಯನ್ನು ಕಟ್ಟಿ ಬೆಳೆಸಿದ ಕಾರ್ಯಕರ್ತರಿಗೆ ಟಿಕೆಟನ್ನು ಕೊಡೋದಿಲ್ಲ. ಮತ್ತೊಂದು ಕಡೆ ಲೋಕಸಭಾ ಚುನಾವಣೆ ಅಂತ ಬಂದಾಗಲೂ ಸಹ ತಮ್ಮ ಪ್ರಭಾವವನ್ನು ಬಳಸಿಕೊಂಡು ಬೇರೆಯವರಿಗೆ ಟಿಕೆಟ್ ಮಿಸ್ ಆಗುವಂತೆ ಮಾಡ್ತಿದ್ದಾರೆ. ಹೀಗಾಗಿ ರಾಜ್ಯದ ಬಿಜೆಪಿಗೆ ಹಿಂದುತ್ವದ ಮತಗಳು ಮುಖ್ಯ ಅಲ್ವಾ, ಹಿಂದುತ್ವದ ನಾಯಕರು ಮುಖ್ಯ ಅಲ್ವಾ, ಕೇವಲ ಲಿಂಗಾಯತ ಮತಗಳು ಮಾತ್ರ ಸಾಕ ಅನ್ನುವಂತಹ ಚರ್ಚೆ ಮುನ್ನೆಲೆಗೆ ಬಂದಿದೆ. ಈಗ ಯಾರೆಲ್ಲ ಟಿಕೆಟನ್ನು ಮಿಸ್ ಮಾಡಿಕೊಂಡ್ರೋ ಅವರೆಲ್ಲರೂ ಯಡಿಯೂರಪ್ಪ ಅವರ ಮೇಲೆ ಬೇಸರವನ್ನು ಮಾಡಿಕೊಂಡಿದ್ದಾರೆ. ಒಂದು ಕಾಲದಲ್ಲಿ ಈಶ್ವರಪ್ಪ ಯಡಿಯೂರಪ್ಪ ಜೋಡೆತ್ತುಗಳ ರೀತಿ ಇದ್ದಂಥವರು. ಈಗ ಈಶ್ವರಪ್ಪ ಅವರು ತನ್ನ ಮಗನಿಗೆ ಟಿಕೆಟನ್ನು ಕೇಳಿದ್ರು, ಅದು ಸಿಗಲಿಲ್ಲ ಅನ್ನೋ ಕಾರಣಕ್ಕೆ ಯಡಿಯೂರಪ್ಪ ವಿರುದ್ಧವಾಗಿ ಬಂಡಾಯ ಎದ್ದಿದ್ದಾರೆ. ಇನ್ನು ರೇಣುಕಾಚಾರ್ಯ ಅವರು ಯಡಿಯೂರಪ್ಪ ಅವರ ಆಪ್ತ ಬಳಗದಲ್ಲಿ ಗುರುತಿಸಿಕೊಂಡವರು. ವಿಧಾನಸಭಾ ಚುನಾವಣೆಯಲ್ಲಿ ಸೋಲನ್ನು ಕಂಡಿದ್ರು, ಈಗ ಲೋಕಸಭಾ ಚುನಾವಣೆಯ ಟಿಕೆಟ್ ಆಕಾಂಕ್ಷಿಯಾಗಿದ್ರು, ಅವರಿಗೆ ಟಿಕೆಟ್ ಕೈ ತಪ್ಪುತ್ತೆ. ಹೀಗಾಗಿ ಅವರು ಯಾವಾಗ ಬಂಡಾಯ ಹೇಳ್ತಾರೆ ಅನ್ನೋದು ಗೊತ್ತಿಲ್ಲ. ಒಟ್ಟಾಗಿ ಬಂಡಾಯ ಇದ್ರೆ ಒಂದು ಹೊಸ ಪಕ್ಷ ಸೃಷ್ಟಿ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಆದರೆ ಇವರೆಲ್ಲರಿಗೂ ಬೇಕಾಗಿರುವಂಥದ್ದು ಆ ಒಂದು ಗುಂಪಿಗೆ ನಾಯಕತ್ವ ಬೇಕು, ಆ ಒಂದು ಗುಂಪಿಗೆ ಶಕ್ತಿ ಬೇಕು. ಹೀಗಾಗಿ ಸದ್ಯದ ಪರಿಸ್ಥಿತಿಯಲ್ಲಿ ಬಿಜೆಪಿಯಲ್ಲಿ ಮತ್ತೊಮ್ಮೆ ಎರಡು ಬಣಗಳಾಗಿ ರಾಜ್ಯ ಬಿಜೆಪಿ ಒಡೆದು ಹೋಗಿದೆ ಅನ್ನೋದರಲ್ಲಿ ಯಾವುದೇ ಅನುಮಾನ ಇಲ್ಲ. ಒಂದು ಕಡೆ ಯಡಿಯೂರಪ್ಪನವರ ಬಣ, ಮತ್ತೊಂದು ಕಡೆ ಬಂಡಾಯ ಬಣ. ಇದಿಷ್ಟು ಲೋಕಸಭಾ ಚುನಾವಣೆಯ ಟಿಕೆಟ್ ಹಂಚಿಕೆ ನಂತರದಲ್ಲಿ ಸದ್ಯದ ರಾಜ್ಯದ ಬಿಜೆಪಿಯ ಸ್ಥಿತಿಗತಿ. ಹಾಗಾದರೆ ವೀಕ್ಷಕರೇ, ಈ ಒಂದು ಸ್ಟೋರಿಯ ಬಗ್ಗೆ ನೀವೇನಂತೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ವೀಕ್ಷಕರೇ, ಮುಂದಿನ ಚುನಾವಣೆಯಲ್ಲಿ ಮತದಾನವನ್ನು ಮಾಡೋದಕ್ಕೆ ಮರಿಬೇಡಿ. ತುಂಬ ಜವಾಬ್ದಾರಿಯುತವಾದಂತಹ ಕೆಲಸ, ಹಾಗಾಗಿ ತಪ್ಪದೇ ಮತದಾನವನ್ನು ಮಾಡಿ. ಇದು ನಿಮ್ಮ Insight Kannada ವಾಹಿನಿ. ಧನ್ಯವಾದಗಳು ವೀಕ್ಷಕರೇ.